ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ Sutta Muttalu youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶ್ವದ ಅತಿ ದೊಡ್ಡ sahara ಮರುಭೂಮಿಯ ಮೇಲೆ ಈ ದೇಶ ಶೇಕಡ ತೊಂಬತ್ತರಷ್ಟು ಪ್ರಾಬಲ್ಯವನ್ನು ಹೊಂದಿದೆ. ಬೇಸಿಗೆಯಲ್ಲಿ ಈ ದೇಶಕ್ಕೆ ಭೇಟಿ ನೀಡೋದು ಅಂದರೆ ಅದು ಸಾವನ್ನು welcome ಮಾಡಿದಾಗೆ. ಈ ದೇಶದಲ್ಲಿ ಪ್ರತಿ ಐದರಿಂದ ಹತ್ತು ವರ್ಷಗಳಿಗೊಮ್ಮೆ ಮಾತ್ರ ಮಳೆಯಾಗುತ್ತೆ. ಪುರುಷರು ಮುಖವನ್ನು ಮುಚ್ಚಿಕೊಂಡು ಓಡಾಡೋ ವಿಶ್ವದ ಏಕೈಕ ದೇಶ ಇದಾಗಿದೆ. ಇದುವರೆಗೆ ವಿಶ್ವ ಕಂಡ ಅತ್ಯಧಿಕ ತಾಪಮಾನ ಐವತ್ತೆಂಟು ಡಿಗ್ರಿ ಸೆಲ್ಸಿಯಸ್ಸನ್ನು ಈ ದೇಶ ದಾಖಲಿಸಿದೆ. ಒಂದು ಕಾಲದಲ್ಲಿ ಪ್ರಬಲ ಸಾಮ್ರಾಜ್ಯಗಳು, ಪೌರಾಣಿಕ ವ್ಯಾಪಾರ ಮಾರ್ಗಗಳು ಮತ್ತು ಸರಿಸಾಟಿ ಇಲ್ಲದ ನೈಸರ್ಗಿಕ ಸಂಪತ್ತಿಗೆ ನೆಲೆಯಾಗಿದ್ದ ಈ ದೇಶ, ಪ್ರಾಚೀನ ಮರುಭೂಮಿಗಳು ನೀಲಿ ಮೆಡಿಟರೇನಿಯನ್ನನ್ನು ಸಂಧಿಸುವ ಈ ಭೂಮಿ ಬೇರೆ ಇನ್ಯಾವುದೂ ಅಲ್ಲ, ಅದು africa ದ ನಾಲ್ಕನೇ ಅತಿ ದೊಡ್ಡ ದೇಶವೆಂದು ಖ್ಯಾತಿ ಪಡೆದಿರುವ libya ದೇಶ. ಬನ್ನಿ ಹಾಗಿದ್ರೆ ತಡ ಯಾಕೆ, ಈ ದೇಶದ ಕುತೂಹಲಕಾರಿ ವೈಶಿಷ್ಟ್ಯಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಈ ದೇಶವನ್ನು ವಿಶ್ವದ ಅತ್ಯಂತ ಹಳೆಯ ದೇಶಗಳಲ್ಲಿ ಒಂದು ಅಂತ ಹೇಳಲಾಗುತ್ತೆ. ಇದು ಉತ್ತರ africa ದಲ್ಲೇ ಒಂದು ವಿಶಿಷ್ಟವಾದ ದೇಶವಾಗಿದೆ. ಈ ದೇಶ ವಿಶ್ವದಲ್ಲಿ, ಅದರಲ್ಲೂ africa ದಲ್ಲಿ ಅತಿ ಹೆಚ್ಚು ತೈಲವನ್ನು ರಫ್ತು ಮಾಡೋ ದೇಶಗಳಲ್ಲೇ ಒಂದಾಗಿದೆ. ಪ್ರತಿ ಐದರಿಂದ ಹತ್ತು ವರ್ಷಗಳಿಗೆ ಒಮ್ಮೆ ಮಾತ್ರ ಇಲ್ಲಿ ಮಳೆಯಾಗುತ್ತೆ. ವರ್ಷದಲ್ಲಿ ಕೇವಲ ಶೀತ ಅಥವಾ ಬಿಸಿ ಋತುಗಳನ್ನು ನೋಡುವ ಈ ದೇಶ ಒಂದು ರೀತಿಯಾದ ವಿಚಿತ್ರವಾದ ಲ್ಯಾಂಡ್ಸ್ಕೇಪನ್ನು ಹೊಂದಿದೆ. ಈ ದೇಶದ ಒಂದು ಭಾಗವನ್ನು ಲಿಬಿಯನ್ ಮರುಭೂಮಿ ಅಂತ ಕರೆಯಲಾಗುತ್ತೆ, ಇನ್ನೊಂದು ಭಾಗವನ್ನು ಲಿಬಿಯನ್ ಸಮುದ್ರ ಎಂದು ಕರೆಯಲಾಗುತ್ತೆ. ಅತಿ ಹೆಚ್ಚು ಸುನ್ನಿ ಇಸ್ಲಾಂ ಧರ್ಮೀಯರನ್ನು ಹೊಂದಿರುವ ಈ ದೇಶ ಸುಮಾರು ನೂರ ನಲವತ್ತು ಜನಾಂಗೀಯ ಗುಂಪುಗಳು ಮತ್ತು ಬುಡಕಟ್ಟುಗಳಿಂದ ಕೂಡಿದೆ. ಈ ದೇಶದಲ್ಲಿರುವ ಮೂರು ಪ್ರಮುಖ ನಗರಗಳಂತಂದರೆ ಅದು ಈ ದೇಶದ ರಾಜಧಾನಿ tripoli, ಎರಡನೇ ನಗರ ಬೆಂಗುಚಿ, ಮೂರನೇ ನಗರ ಮೀಸುರತಿ. ಈ ನಗರಗಳಲ್ಲಿ ಮಾತ್ರ ಹೆಚ್ಚು ಜನಸಂಖ್ಯೆಯನ್ನು ಇಲ್ಲಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಉಳಿದಂತೆ ಈ ದೇಶದ ಮರುಭೂಮಿಯ ಶೇಕಡ ತೊಂಬತ್ತು ಪ್ರದೇಶವನ್ನು sahara ಮರುಭೂಮಿ ಅಂತ ಕರೆಯಲಾಗುತ್ತೆ. ಹೆಚ್ಚು ಕಡಿಮೆ ಅರ್ಧ africa ಖಂಡವನ್ನು ಆವರಿಸಿರುವ sahara ಮರುಭೂಮಿ ಈ ದೇಶದ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿದೆ. ಈ ಕಾರಣಕ್ಕಾಗಿಯೇ ಈ ದೇಶವನ್ನು sahara ಮರುಭೂಮಿಯ ತವರು ಎಂದು ಹೇಳಲಾಗುತ್ತೆ. ಇಟಲಿಯಿಂದ ಮೆಡಿಟರೇನಿಯನ್ ಸಮುದ್ರದಾದ್ಯಂತ ಕೇವಲ ಮುನ್ನೂರು ಮೈಲುಗಳಷ್ಟು ದೂರದಲ್ಲಿ ನೆಲೆಗೊಂಡಿರೋ ಈ ದೇಶ ಇಟಲಿಯ ವಾಸ್ತುಶಿಲ್ಪದಿಂದ ಪ್ರಭಾವಿತಗೊಂಡಿದೆ. ಅಷ್ಟೇ ಅಲ್ಲದೆ ಈ ದೇಶ ಒಂದು ಸ್ಟ್ರಾಟಜಿಕ್ ಪ್ಲೇಸ್ ಆಗಿದ್ರೂ ಕೂಡ ಜಾಗತಿಕ ಗಮನವನ್ನು ಸೆಳೆಯೋದಿಲ್ಲ. ಈ ಅದ್ಭುತ ದೇಶ ಪೂರ್ವದಲ್ಲಿ ಈಜಿಪ್ಟ್, ದಕ್ಷಿಣದಲ್ಲಿ ಸುಡಾನ್, ಚಾಡ್ ಮತ್ತು ನೈಜೀರಿಯಾ, ಪಶ್ಚಿಮದಲ್ಲಿ ಅಲ್ಜೀರಿಯಾ ಮತ್ತು ಟ್ಯುನೇಷಿಯಾದೊಂದಿಗೆ ತನ್ನ ಗಡಿಗಳನ್ನು ಹಂಚಿಕೊಳ್ಳುತ್ತೆ. ಈ ದೇಶದ ಕರೆನ್ಸಿಗೆ ಲಿಬಿಯನ್ ದೀನಾರ್ ಅಂತ ಕರೀತಾರೆ. ಒಂದು ಲಿಬಿಯನ್ ದೀನಾರ್ನ ಬೆಲೆ ನಮ್ಮ ಭಾರತೀಯ ರೂಪಾಯಿಗಳಲ್ಲಿ ಹದಿನಾರು ರೂಪಾಯಿ ನಲವತ್ತು ಪೈಸೆಗೆ ಸಮನಾಗಿದೆ.
ಈ ದೇಶ ಈ ಭೂಮಿಯ ಮೇಲಿನ ಅತ್ಯಂತ ವಿರಳ ಜನಸಂಖ್ಯೆಯ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಕೇವಲ ಏಳು ಪಾಯಿಂಟ್ ನಾಲ್ಕು ಮಿಲಿಯನ್ ಜನಸಂಖ್ಯೆಯನ್ನು ಹೊಂದಿರುವ ಈ ದೇಶ ನಮ್ಮ ಭಾರತದ ಹಿಮಾಚಲ್ ಪ್ರದೇಶದಷ್ಟು ಜನಸಂಖ್ಯೆಯನ್ನು ಮಾತ್ರ ಹೊಂದಿದೆ. ಈ ರಾಷ್ಟ್ರದ ಅಧಿಕೃತ ಭಾಷೆ ಅರೇಬಿಕ್ ಆಗಿದೆ. ಇಲ್ಲಿನ ಪರ್ವತ ಪ್ರದೇಶಗಳು ಮತ್ತು ಹಳ್ಳಿಗಳಲ್ಲಿ ಇನ್ನೂ ಕೂಡ ಪ್ರಾಚೀನ ಬರ್ಬರ್ ಉಪಭಾಷೆಯನ್ನು ಮಾತಾಡ್ತಾರೆ. ವೀಕ್ಷಕರೇ, libya africa ದಲ್ಲಿ ಮೂರನೇ ಅತಿ ದೊಡ್ಡ ತೈಲ ಉತ್ಪಾದಕ ರಾಷ್ಟ್ರವಾಗಿದೆ. ಇದು ತೈಲ ಉತ್ಪಾದನೆಯಲ್ಲಿ ವಿಶ್ವದಲ್ಲಿ ಹದಿನೇಳನೇ ಸ್ಥಾನದಲ್ಲಿದೆ. ಲಿಬಿಯಾದ ಜಿ ಡಿ ಪಿಯ ಸುಮಾರು ತೊಂಬತ್ತೇಳು ಪರ್ಸೆಂಟ್ ತೈಲ ಉತ್ಪಾದನೆಯಿಂದ ಬರುತ್ತೆ. ಆಶ್ಚರ್ಯವೆಂಬಂತೆ ಈ ದೇಶದಲ್ಲಿ ಕೇವಲ ಒಬ್ಬ ರಾಜ ಆಳ್ವಿಕೆಯನ್ನು ಮಾಡಿದ್ದಾನೆ. ಅವನನ್ನು ರಾಜ ಇದ್ರಿಸ್ the first ಅಂತ ಕರೀತಾರೆ. ಸಂಪ್ರದಾಯವಾದದ ಕಾರಣ ಆ ರಾಜ ಅಷ್ಟೊಂದು ಜನಪ್ರಿಯತೆಯನ್ನು ಗಳಿಸಿರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕರ್ನಲ್ ಗಡಾಫಿ ನೇತೃತ್ವದ ದಂಗೆಯಲ್ಲಿ ರಾಜ ಇದ್ರಿಸ್ the ಫಸ್ಟ್ನ ಪದಚ್ಯುತಗೊಳಿಸಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅಧಿಕಾರವನ್ನು ವಶಪಡಿಸಿಕೊಂಡ ಮುಅಮ್ಮರ್ ಗಡಾಫಿ ಸುಮಾರು ನಲವತ್ತೆರಡು ವರ್ಷಗಳ ಕಾಲ ಲಿಬಿಯಾವನ್ನು ಆಳ್ತಾನೆ. ವಿಶ್ವ ಇತಿಹಾಸದಲ್ಲಿ libya ಏನಾದರೂ ಗುರುತಿಸಲ್ಪಟ್ಟಿದೆ ಅಂತಂದರೆ ಇವನ ಕಾಲದಲ್ಲೇ ನೋಡಿ. ಗಡಾಫಿ ಒಬ್ಬ ಸರ್ವಾಧಿಕಾರಿ ನಾಯಕನಾಗಿ ಪ್ರಸಿದ್ಧನಾಗಿದ್ದ. ವಿಶ್ವ ಇತಿಹಾಸದಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ ಆಫ್ರಿಕನ್ ನಾಯಕ ಎನ್ನುವ ಹಿರಿಮೆ ಈ ಗಡಾಫಿಗೆ ಸಲ್ಲುತ್ತೆ. africa ದಲ್ಲಿ libya ದೇಶ ತನ್ನ ಛಾಪನ್ನು ಮೂಡಿಸಿತ್ತು ಅಂತಂದರೆ ಅದಕ್ಕೆ ಗಡಾಫಿ ಆಳ್ವಿಕೆ ಅಂದರೆ ತಪ್ಪಾಗಲಾರ್ದು. africa ದಲ್ಲಿ ಅತ್ಯುತ್ತಮ ರಾಷ್ಟ್ರಗಳಲ್ಲಿ ಒಂದಾಗುವ ಮಟ್ಟಕ್ಕೆ ತನ್ನ ದೇಶಕ್ಕೆ ಆರೋಗ್ಯ ಸೇವೆಗಳನ್ನು ಸುಧಾರಿಸುವ ಮೂಲಕ ಮತ್ತು ಕೇವಲ ಶೇಕಡ ಇಪ್ಪತ್ತೈದರಷ್ಟಿದ್ದ ಸಾಕ್ಷರತೆಯ ಪ್ರಮಾಣವನ್ನು ಎಂಬತ್ತೇಳಕ್ಕೆ ಏರಿಸಿದ ಕೀರ್ತಿ ಈ ಗಡಾಫಿಗೆ ಸಲ್ಲುತ್ತೆ. ಅಷ್ಟೇ ಅಲ್ಲ, ಇನ್ನೂ ಹಲವಾರು ಉತ್ತಮ ಕೆಲಸಗಳನ್ನು ಈ ದೇಶಕ್ಕೋಸ್ಕರ ಆತ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೂ ಕೂಡ ಆತನಿಗಿದ್ದ ಕೆಲವೊಂದು ವಿಲಕ್ಷಣಗಳು ಮತ್ತು ದುರಾಡಳಿತದ ಕಾರಣದಿಂದಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಜನ ದಂಗೆದ್ದಿವನ್ನು ಅಧಿಕಾರದಿಂದ ಕೆಳಗಡೆ ಇಳಿಸ್ತಾರೆ. libya ದೇಶ ತನ್ನ ಹೆಚ್ಚಿನ ಆಹಾರ ಪದಾರ್ಥಗಳನ್ನು ಸ್ಥಳೀಯವಾಗಿ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಈ ದೇಶದ ಹವಾಮಾನದ ವೈಪರೀತ್ಯದಿಂದಾಗಿ ಈ ದೇಶ ಅತಿ ಕಡಿಮೆ ಮಳೆಯನ್ನು ಪಡೆಯುತ್ತೆ ಮತ್ತು ಇಲ್ಲಿನ ಮಣ್ಣು ಕೂಡ ತುಂಬ ಕಳಪೆಯಾಗಿದೆ. ಇದನ್ನು ಮನಗಂಡ ಮುಅಮ್ಮರ್ ಗಡಾಫಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಒಂದು ಪ್ರಾಜೆಕ್ಟ್ನ ಶುರು ಮಾಡ್ತಾರೆ. ಈ ಬೃಹತ್ ಪ್ರಾಜೆಕ್ಟ್ನ ಉದ್ದೇಶ ಏನಾಗಿತ್ತು ಅಂತಂದರೆ, ಭೂಮಿಯ ಕೆಳಗಿನ ಭಾಗದಲ್ಲಿ ಸಿಹಿ ನೀರಿನ ಮೂಲವನ್ನು ಪತ್ತೆ ಮಾಡಿ ದೇಶದ ಉತ್ತರದಲ್ಲಿರುವ ನಗರಗಳಿಗೆ ನೀರನ್ನು ವಿತರಣೆ ಮಾಡೋದಾಗಿತ್ತು. ಎರಡು ಸಾವಿರದ ಎಂಟರಲ್ಲಿ ಮೂರು ಹಂತಗಳಲ್ಲಿ ಇದನ್ನು ಪೂರ್ಣಗೊಳಿಸ್ತಾರೆ. ಇದು ವಿಶ್ವ ಕಂಡ ಬೃಹತ್ ಮಾನವ ನಿರ್ಮಿತ ನದಿಯಾಗಿದೆ. ಇದನ್ನು ವಿಶ್ವದ ಅತಿ ದೊಡ್ಡ ನೀರಾವರಿ ವ್ಯವಸ್ಥೆಯಾಗಿ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ನಲ್ಲೂ ಕೂಡ ಪಟ್ಟಿ ಮಾಡಲಾಗಿದೆ. ಇದು ಒಂದು ಇಂಜಿನಿಯರಿಂಗ್ನ ಪವಾಡ ಅಂತ ಹೇಳಲಾಗುತ್ತೆ. ಈ ಗ್ರೇಟ್ ಮ್ಯಾನ್ಮೇಡ್ ರಿವರ್ ಪ್ರಾಜೆಕ್ಟ್ನ ವಿಶೇಷ ಏನಂತಂದರೆ, ಇದು ಸಾವಿರದ ಏಳ್ನೂರ ಐವತ್ತು ಮೈಲುಗಳಷ್ಟು ದೂರ ಮರುಭೂಮಿಯಲ್ಲಿ ನೀರನ್ನು ಪತ್ತೆ ಹಚ್ಚಿ ಅದನ್ನು ಲಿಫ್ಟ್ ಮಾಡೋದ್ರ ಮೂಲಕ ಪೈಪ್ಗಳಲ್ಲಿ ವ್ಯವಸಾಯಕ್ಕೆ ಮತ್ತು ಕುಡಿಯೋದಕ್ಕೆ ನಗರಗಳಿಗೆ ನೀರನ್ನು ಸರಬರಾಜು ಮಾಡುವ ಉದ್ದೇಶವನ್ನು ಈ ಯೋಜನೆ ಹೊಂದಿತ್ತು.
ವೀಕ್ಷಕರೇ, ಐದರಿಂದ ಹತ್ತು ವರ್ಷ ಮಳೆನೇ ಬರದಿರೋ ಈ ದೇಶದಲ್ಲಿ ಈ ಥರದ ಯೋಜನೆಗಳು ಯಶಸ್ಸು ಕಾಣುವಂತಂದರೆ ಎಲ್ಲಿಂದ ಕಾಣುತ್ತೆ ಹೇಳಿ? ಎರಡು ಸಾವಿರದ ಹನ್ನೊಂದರಿಂದ ಈ ಪ್ರಾಜೆಕ್ಟ್ I C ಯುನಲ್ಲಿದೆ ಅಂತ ಒಂದು ವರದಿ ಹೇಳುತ್ತೆ. ವೀಕ್ಷಕರೇ, libya ದೇಶ ತನ್ನ ಆಳ್ವಿಕೆಯಿಂದಾಗಿ ಪ್ರಪಂಚದ ಭೂಪಟದಲ್ಲಿ ಗುರುತಿಸ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಲವತ್ತು ವರ್ಷಗಳಿಗೂ ಕಾಲ ಹೆಚ್ಚು ಆಳ್ವಿಕೆ ಮಾಡಿದ ಮಹಮ್ಮದ್ ಗಡಾಫಿ ತನ್ನ ವಿಭಿನ್ನ ಮತ್ತು ವಿಲಕ್ಷಣವಾದ ಕೆಲಸಗಳಿಂದ ಹೆಚ್ಚು ಹೆಸರುವಾಸಿಯಾಗಿದ್ದರು. ಈ ದೇಶವನ್ನು ಮತ್ತು ಇಲ್ಲಿ ಆಳಿದ ಗಡಾಫಿಯನ್ನು ಪ್ರಪಂಚ ವಿಭಿನ್ನ ಕಾರಣಗಳಿಗಾಗಿ ಗುರುತಿಸುತ್ತೆ. ಗಡಾಫಿ ಮಾಡಿದ ಅಸಾಮಾನ್ಯ ಕೆಲಸ ಏನು ಅಂದರೆ, ಆತ ಬಾಡಿಗಾರ್ಡ್ಸ್ಗಳನ್ನಾಗಿ ಕನ್ಯೆಯರನ್ನ ಇಟ್ಕೊಂಡಿದ್ದು. ಪುರುಷರು ಏನು ಮಾಡಬಲ್ಲರೋ ಅದನ್ನು ಮಹಿಳೆಯರು ಕೂಡ ಮಾಡ್ಬೋದು ಅಂತ ಗಡಾಫಿ ತೋರಿಸೋದಕ್ಕೆ ಬಯಸಿದ್ದ. ಒಂದು ವರ್ಗ ಹೇಳುತ್ತೆ ಈತ ಮಹಿಳಾ ಸಬಲೀಕರಣಕ್ಕಾಗಿ ಪ್ರಯತ್ನ ಮಾಡ್ದ ಅಂತ. ಅದು ಏನೇ ಇದ್ದರೂ ಈ ಕನ್ಯೆಯರು ಪ್ರಪಂಚದಾದ್ಯಂತ ಪ್ರಸಿದ್ಧರಾಗಿದ್ದರು ನೋಡಿ. ಆತ ವಿಶೇಷವಾಗಿ ಜರ್ಮನಿ, ಬಲ್ಗೇರಿಯಾ, ಪೋಲ್ಯಾಂಡ್ ಈ ದೇಶದ ಕನ್ಯೆಯರನ್ನ ತನ್ನ ಅಂಗರಕ್ಷಕರನ್ನಾಗಿ ಇಟ್ಕೊಂಡಿದ್ದ. ಕನ್ಯೆಯರನ್ನೇ ಬಾಡಿಗಾರ್ಡ್ಸ್ಗಳನ್ನಾಗಿ ಇಟ್ಕೊಳ್ಳೋದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದಾಗ ಅರಬ್ನ ಪುರುಷರು ಮಹಿಳೆಯರಿಗೆ ಹಾನಿ ಮಾಡೋದಕ್ಕೆ ಹಿಂಜರಿತಾರೆ ಅಂತ ಆತ ನಂಬಿದ್ದ ಅನ್ಸುತ್ತೆ. ಮಹಿಳೆಯರು ತನ್ನ ವಿರುದ್ಧ ದಂಗೆ ಏಳೋದು ಕಡಿಮೆ ಅಂತ ಆತ ನಂಬಿದ್ದ. ಇವೆಲ್ಲಕ್ಕಿಂತ ಮುಖ್ಯವಾದ ಕಾರಣ ಗಡಾಫಿ ಕನ್ಯೆಯರ ಸಹವಾಸವನ್ನು ಆನಂದಿಸುತ್ತಿದ್ದಂಥ ವರದಿಯಾಗಿದೆ. ಈತನ ಆಳ್ವಿಕೆಯಲ್ಲಿ ಬರೋಬ್ಬರಿ ನಾನ್ನೂರು ಕನ್ಯೆಯರು ಈತನಿಗೆ ಬಾಡಿ ಗಾರ್ಡ್ಸ್ಗಳಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಈ ಬಾಡಿ ಗಾರ್ಡ್ಸ್ಗಳಿಗೆ ಅಮೆಜೋನಿಯನ್ ಗಾರ್ಡ್ಸ್ ಅಂತ ಕರಿತಾ ಇದ್ರು. ಈತನ ವಿದೇಶಿ ಪ್ರವಾಸದಿಂದ ಹಿಡಿದು ಈತನ ಬೆಡ್ರೂಮ್ವರೆಗೂ ಅವರೇ ನಿರ್ವಹಿಸಬೇಕಾಗಿತ್ತು. ಈ ಮಹಿಳಾ ಬಾಡಿ ಗಾರ್ಡ್ಸ್ಗಳು ಆತನಿಗೆ ಮನರಂಜನೆಯನ್ನು ನೀಡುವುದಷ್ಟೇ ಅಲ್ಲ, ಅವರ ಸಾಂಪ್ರದಾಯಿಕ ಭದ್ರತಾ ಕೆಲಸಗಳಿಗೂ ಮೀರಿ ಆತನಿಗೆ ಸೇವೆ ಸಲ್ಲಿಸಬೇಕಾಗಿತ್ತು ಅಂತ ಒಂದು ವರದಿ ಹೇಳುತ್ತೆ. ಆ ಸುಂದರಿಯರು ಔಪಚಾರಿಕ ತರಬೇತಿಯನ್ನು ಪ್ರಾರಂಭಿಸುವ ಮೊದಲು ಕನ್ಯೆಯರಾಗಿರಬೇಕಾಗಿತ್ತು. ಅಷ್ಟೇ ಅಲ್ಲ, ಕನ್ಯೆಯರಾಗಿ ಉಳಿಯೋದಕ್ಕೆ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾಯಿದ್ರು. ತಮ್ಮ ಗರಿಷ್ಠ ಫಿಟ್ನೆಸ್ಸನ್ನು ಕಾಯ್ದುಕೊಳ್ತಿದ್ದ ಆ ಕನ್ಯೆಯರು ಪ್ರವಾಸದಲ್ಲಿ ಗಡಾಫಿಯೊಂದಿಗೆ ಹೋಗುವಾಗ ಮತ್ತು ಆತನ ಸುತ್ತಲೂ ರಕ್ಷಣಾತ್ಮಕ ವೃತ್ತವನ್ನು ರಚನೆ ಮಾಡ್ತಾಯಿದ್ರು. ನಿರಂತರವಾಗಿ ಅಪಾಯಕ್ಕಾಗಿ ಸ್ಕ್ಯಾನ್ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಲಿಬಿಯಾದ ಡರ್ನದಲ್ಲಿ ಗಡಾಫಿಯ ಬೆಂಗಾವಲು ಪಡೆಯ ಮೇಲೆ ಒಂದು ದಾಳಿಯಾಗುತ್ತೆ. ಈತನ ಪ್ರಾಣವನ್ನು ರಕ್ಷಿಸೋದಕ್ಕೋಸ್ಕರ ಆ ದಾಳಿಯಲ್ಲಿ ಒಬ್ಬ ಮಹಿಳೆ ಪ್ರಾಣವನ್ನು ಬಿಡ್ತಾಳೆ. ಎರಡು ಸಾವಿರದ ಹನ್ನೊಂದರಲ್ಲಿ ಆತನ ಆಡಳಿತದ ವಿರುದ್ಧ ಪ್ರತಿಭಟನೆಗಳು ನಡೆದಾಗ ಆ ಪ್ರತಿಭಟನೆ ಪೂರ್ಣ ಪ್ರಮಾಣದಲ್ಲಿ ಅಂತರ್ಯುದ್ಧವಾಗಿ ಉಲ್ಬಣಗೊಳ್ಳುತ್ತೆ. ಅಂದು ಹೆಚ್ಚುತ್ತಿದ್ದ ಅಪಾಯದ ಹೊರತಾಗಿಯೂ ಕೂಡ ಈ ಮಹಿಳಾ ಅಂಗರಕ್ಷಕರು ಆತನ ಬೆಂಬಲಕ್ಕೆ ನಿಂತ್ಕೊಂತಾರೆ. ಆದರೆ ಗಡಾಫಿ ಹತ್ಯೆಯ ನಂತರ ಅವರು ಏನಾದರೂ ಅನ್ನೋದು ಇನ್ನೂ ನಿಗೂಢವಾಗೇ ಉಳಿದಿದೆ. ಆದರೆ ಈ ಎಲ್ಲ ನಡೆಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ಸತ್ಯ, ಈತ ಮಹಿಳಾ ಬಾಡಿಗಾರ್ಡ್ಸನ್ನು ಹೊಂದಿರೋದು ಮಹಿಳೆಯರ ಮೇಲೆ ಮಾತ್ರ ಪರಿಣಾಮ ಬೀರಲಿಲ್ಲ, ಅದು ಇಡೀ libya ಸಮಾಜದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಆ ದೇಶದ ಮಹಿಳಾ ಸಬಲೀಕರಣಕ್ಕೆ ಅದು ತುಂಬ ದೊಡ್ಡ ಸಹಾಯ ಮಾಡಿದೆ ಅನ್ನೋದಂತೂ ಸತ್ಯ.
ಟ್ರಿಪೋಲಿಯಿಂದ ಕೇವಲ ಎಂಬತ್ತು ಕಿಲೋಮೀಟರ್ ದಕ್ಷಿಣದ ದೂರಕ್ಕೆ ಒಂದು ಗೆರಿಯಾನ್ ಅಂತ ಟೌನ್ ಇದೆ. ಈ ಪ್ಲೇಸನ್ನು ನೋಡಿದರೆ ಸಾಮಾನ್ಯವಾಗಿರೋ ಪ್ಲೇಸ್ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಪ್ರತಿ ಕುಟುಂಬಗಳು ಕೂಡ ಇನ್ನೂ ಗುಹೆಗಳಲ್ಲಿ ವಾಸ ಮಾಡ್ತಾರೆ ಅಂತಂದರೆ ಆಶ್ಚರ್ಯ ತರಿಸುತ್ತೆ. ಈ ಪ್ರದೇಶದ ಇನ್ನೊಂದು ವಿಶೇಷತೆ ಅಂತಂದರೆ ಇದು ವಿಶ್ವದ ಅತ್ಯಂತ ಕಠಿಣ ಹವಾಮಾನಗಳಲ್ಲಿ ಒಂದಾಗಿದೆ. ಅಂದರೆ ಇಲ್ಲಿ ಯಾವಾಗಲೂ ನಲವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಹೀಟ್ ಇರುತ್ತೆ. ಈ ಗುಹೆಗಳಲ್ಲಿ ಮಾಡಿರೋ ಕೆಲವೊಂದು ಮಣ್ಣಿನ ಮನೆಗಳು, ಕೆಂಪು ಜೇಡಿಮಣ್ಣಿನ ಬೆಟ್ಟಗಳ ಇಳಿಜಾರುಗಳಲ್ಲಿ ಕಟ್ಟಲಾದ ಈ ಗುಹೆಗಳು ಸಣ್ಣ ಬಾಗಿಲುಗಳನ್ನು ಹೊಂದಿರ್ತವೆ. ತುಂಬ ಚಿಕ್ಕದಾದ ಕಿಚನ್ ಮತ್ತು ಬೆಡ್ರೂಮ್ಗಳಿರುತ್ತೆ ಮತ್ತು ಇವರದ್ದೇ ಆದ ಪ್ರೈವೇಟ್ ಬಾವಿಗಳು ಕೂಡ ಇರ್ತವೆ. ಇಲ್ಲಿ ಎಲ್ಲ ಗುಹೆಗಳು ಮ್ಯಾನ್ ಮೇಡ್ ಆಗಿದ್ದು, ಅಂತಹ ಒಂದು ವಾತಾವರಣದಲ್ಲಿ ಅಲ್ಲೇ ಜನ ಪರಿಸರ ಸ್ನೇಹಿ ಜೀವನವನ್ನು ಹಲವಾರು ತಲೆಮಾರುಗಳಿಂದ ಸಾಗಿಸ್ತಿದ್ದಾರೆ. ಇಂತಹ ಸ್ವರ್ಗದಂತಿರುವ ಭರತ ಭೂಮಿಯಲ್ಲಿ ವಾಸ ಮಾಡಲಿಕ್ಕೆ ನಾವೆಷ್ಟು ಪುಣ್ಯವಂತರಲ್ವಾ? ಲಿಬಿಯಾದಲ್ಲಿ ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಮಾರ್ಗಗಳನ್ನು ಹೊಂದಿರುವ ಏಕೈಕ ನಗರ ಟ್ರಿಪೋಲಿಯಿಂದ ನೈಋತ್ಯಕ್ಕೆ ಸುಮಾರು ನಾನ್ನೂರು ಮೈಲುಗಳಷ್ಟು ದೂರದಲ್ಲಿ ಸಹಾರದೊಳಗೆ ಆಳವಾಗಿ ಸಿಲುಕೊಂಡಿದೆ. ಲಿಬಿಯಾದ ಅತ್ಯಂತ ಅದ್ಭುತ ಮತ್ತು ನಿಗೂಢ ನಗರಗಳಲ್ಲಿ ಒಂದಾದ ಇದನ್ನು ಗ್ಯಾಡೋಮ್ಸ್ ಅಂತ ಕರೀತಾರೆ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಗುರುತಿಸಲ್ಪಟ್ಟಿರುವ ಈ ಗ್ಯಾಡೋಮ್ಸ್ ಒಂದು ರೀತಿಯಾದ ವಿಶಿಷ್ಟ ವಾಸ್ತುಶಿಲ್ಪ ಮತ್ತು ಪ್ರಾಚೀನ ಮೂಲಗಳಿಗೆ ಪ್ರಸಿದ್ಧವಾಗಿದೆ. ವಿಶ್ವದಲ್ಲೇ ಅತ್ಯಂತ ವಿಶಿಷ್ಟ ನಗರ ವಿನ್ಯಾಸವನ್ನು ಹೊಂದಿರುವ ಈ ಸ್ಥಳ ಪುರುಷರು ಮತ್ತು ಮಹಿಳೆಯರು ಓಡಾಡೋದಕ್ಕೆ ಪ್ರತ್ಯೇಕ ಮಾರ್ಗಗಳಿಂದ ರಚಿಸಲ್ಪಟ್ಟಿದೆ ಅಂದರೆ ಆಶ್ಚರ್ಯ ತರಿಸುತ್ತೆ. ಹೌದು, ಲಿಬಿಯಾದಲ್ಲಿರುವ ಈ ಗಾಡೆಮ್ಸ್ ಎನ್ನುವ ಹಳೆಯ ನಗರ ಎರಡು ಹಂತದ ಬೀದಿ ವ್ಯವಸ್ಥೆಯನ್ನು ಹೊಂದಿದೆ. ನೆಲಮಟ್ಟದಲ್ಲಿ ಕಿರಿದಾದ ಮುಚ್ಚಿದ ಗಲ್ಲಿಗಳು ಮತ್ತು ಪರಸ್ಪರ ಸಂಪರ್ಕ ಹೊಂದಿದ ಮೇಲ್ಛಾವಣಿ ಟೆರೆಸ್ಗಳು. ಈ ಮೇಲ್ಛಾವಣಿಯಲ್ಲಿರುವ ಟೆರೆಸ್ಗಳನ್ನು ಐತಿಹಾಸಿಕವಾಗಿ ಮಹಿಳೆಯರು ಓಡಾಡೋದಕ್ಕೆ ಬಳಸ್ತಾ ಇದ್ರಂತೆ. ಈ ಘಾಟ್ನಲ್ಲಿ ಮೇಲ್ಭಾಗದಲ್ಲಿ ಮಹಿಳೆಯರು ಓಡಾಡಿದರೆ ಕಿರಿದಾದ ಕೆಳಭಾಗದಲ್ಲಿ ಪುರುಷರು ಓಡಾಡ್ತಾ ಇದ್ರಂತೆ. ಈ ಕಾರಣಕ್ಕಾಗಿಯೇ libya ದೇಶಕ್ಕೆ ಹಳೆಯ ನಾಗರಿಕತೆಯ ಸ್ಥಾನಮಾನವನ್ನು ಕಲ್ಪಿಸಲಾಗಿದೆ. ಆದರೆ ಈ ಹಳೆಯ ಪಟ್ಟಣ ಇಂದು ಅವಶೇಷಗಳಿಂದ ಕೂಡಿರುವುದರಿಂದ ಈ ಮಾರ್ಗಗಳು ತುಂಬ ವಿರಳವಾಗಿ ಕಾಣಿಸ್ಕೊಳ್ತವೆ ಅಂತ ಹೇಳ್ತಾರೆ. ವೀಕ್ಷಕರೇ, tripoli ಒಂದು ಸ್ಟ್ರಾಟಜಿಕ್ ಸ್ಥಳ ಆಗಿರೋದ್ರಿಂದ ಇಲ್ಲಿ ಹೊರದೇಶದವ್ರು ಬಂದು ಕಚ್ಚಾಡ್ಕೊಂಡಿದ್ದೇ ಜಾಸ್ತಿ. ಈ tripoli ನಗರ ಐತಿಹಾಸಿಕವಾಗಿ ಸುಮಾರು ಎಂಟು ಯುದ್ಧಗಳನ್ನು ಕಂಡಿದೆ. ಅದರಲ್ಲಿ ಮೊದಲನೇ ಮತ್ತು ಎರಡನೇ ವಿಶ್ವ ಯುದ್ಧಗಳು ಕೂಡ ಸೇರಿಕೊಂಡಿದ್ದಾವೆ. ಸುಮಾರು ಎರಡು ಮಿಲಿಯನ್ಗಿಂತಲೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಈ ನಗರ ಸಮುದ್ರಕ್ಕೆ ಚಾಚಿಕೊಂಡಿರೋದ್ರಿಂದ ಸುಮಾರು ದೇಶಗಳು ಇದನ್ನು ವಸಾಹತುವನ್ನಾಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ವು. ಎರಿಟ್ರಿಯಾದಂತೆಯೇ ಇಲ್ಲೂ ಕೂಡ ಇಟಾಲಿಯನ್ನರು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಇದನ್ನು ವಸಾಹತುವನ್ನಾಗಿ ಮಾಡಿಕೊಂಡಿದ್ರು. ಸಾವಿರದ ಒಂಬೈನೂರ ಹನ್ನೊಂದು ಮತ್ತು ನಲವತ್ತೊಂದರ ನಡುವೆ ಇಟಾಲಿಯನ್ನರು ರಚಿಸಿದ ಅದ್ಭುತ ರಚನೆಗಳನ್ನು ಈ ನಗರದಲ್ಲಿ ನಾವು ಕಾಣ್ಬೋದು. ಇಂದು ಈ ದೇಶ ಕಟ್ಟುನಿಟ್ಟಾದ ಇಸ್ಲಾಮಿಕ್ ರಾಷ್ಟ್ರವಾಗಿದ್ದರೂ ಕೂಡ ಈ ತೈಲ ಸಮೃದ್ಧ ದೇಶ ಕ್ರಿಶ್ಚಿಯನ್ ಧರ್ಮವನ್ನು ಮೊದಲೇ ಅಳವಡಿಸ್ಕೊಂಡಿತ್ತು. ಅದಕ್ಕಾಗಿಯೇ ನಾವು ಇಂದು ಅನೇಕ ಸುಂದರವಾದ ಚರ್ಚ್ಗಳನ್ನು ಈ ನಗರದಲ್ಲಿ ಕಾಣ್ಬೋದು. tripoli ನಗರದ ಹಳೆಯ ಪಟ್ಟಣವಾದ ಮದೀನಾ ಇನ್ನೂ ಕೂಡ ಪ್ರಾಚೀನ ನೋಟ ಮತ್ತು ಭಾವನೆಯನ್ನು ಉಳಿಸ್ಕೊಂಡಿದೆ. ವೀಕ್ಷಕರೇ, ನೀವೆಂದಾದರೂ ರಿಚರ್ಡ್ ರಚನೆ ಬಗ್ಗೆ ಕೇಳಿದ್ದೀರಾ? ಇದು ರಿಚರ್ಡ್ ಫಾರ್ಮೇಷನ್ ಅಂತಲೇ ವಿಶ್ವದಲ್ಲಿ ಪ್ರಸಿದ್ಧವಾಗಿದೆ.
ಇದರ ವಿಶೇಷ ಏನು ಅಂದರೆ, sahara ಮರುಭೂಮಿಯ ಮಧ್ಯದಲ್ಲಿರುವ ಒಂದು ದೊಡ್ಡ ಗುಮ್ಮಟ ಇದಾಗಿದೆ. ಇದನ್ನು ಅತ್ಯಂತ ಹಳೆಯ ಜ್ವಾಲಾಮುಖಿ ಅವಶೇಷ ಅಂತಲೂ ಕೂಡ ಕರೀತಾರೆ. ಇದು ಸುಮಾರು ಹನ್ನೆರಡು ಮೈಲುಗಳಷ್ಟು ಉದ್ದದ ಕಪ್ಪು ಮರಳಿನಿಂದ ಮಾಡಲ್ಪಟ್ಟಿದೆ. ಸ್ಯಾಟಲೈಟ್ನಿಂದ ಇದು ನಾಸಾದಿಂದ ಗುರುತಿಸಲ್ಪಟ್ಟಿದೆ. ಇದು ಮೇಲ್ಗಡೆಯಿಂದ ನೋಡಿದಾಗ ಮರುಭೂಮಿಯ ಒಂದು ಕಣ್ಣಿನಂತೆ ಕಾಣುತ್ತೆ. ಅದರ ಒಳಗೆ ಅನೇಕ ಸಣ್ಣ ಸರೋವರಗಳು ಮತ್ತು ಹಸಿರು ಪೊದೆಗಳನ್ನು ನೋಡ್ಬೋದು. ಇನ್ನು ವಿಶೇಷ ಏನು ಅಂದರೆ, ಈ ಮರುಭೂಮಿಯ ಒಳಗೆ ನಾವು ಮಾನವ ನಿರ್ಮಿತ ನದಿಯನ್ನು ನೋಡ್ಬೋದು. ಈ ದೇಶ ಮರುಭೂಮಿಯಲ್ಲಿ ತೈಲವನ್ನು ಹುಡುಕ್ತಿದ್ದಾಗ ನೀರು ಸಿಕ್ಕಿದ್ದು ಇದೇ ಸ್ಥಳದಲ್ಲೇ. ಗಡಾಫಿ ಇದನ್ನು ವಿಶ್ವದ ಎಂಟನೇ ಅದ್ಭುತ ಅಂತ ಕರೆದಿದ್ರು. ಈ ದೇಶದ ಜನರಿಗೆ ನೀರಿನ ಕೊರತೆಯಾಗಬಾರದು ಅಂತ ಉದ್ದೇಶದಿಂದ ಇಲ್ಲಿನ ಸರ್ಕಾರ ಈ ನದಿಯ ನಿರ್ಮಾಣವನ್ನು ಕೈಗೆತ್ತಿಕೊಂಡಿತ್ತು. ವೀಕ್ಷಕರೇ, ಈ ದೇಶದಲ್ಲಿ ಟುವಾರೆಗ್ ಅಥವಾ ನೀಲಿ ಜನರು ಎಂದು ಗುರುತಿಸಲ್ಪಡುವ ಒಂದು ಜನಾಂಗ ತುಂಬ ವೈಶಿಷ್ಟ್ಯತೆಯಿಂದ ಕೂಡಿದೆ. ಮಾತೃವಂಶೀಯ ಸಮಾಜದಿಂದ ಗುರುತಿಸಲ್ಪಟ್ಟಿರುವ ಈ ಜನಾಂಗದಲ್ಲಿ ವಂಶಾವಳಿ, ಆಸ್ತಿ ಮತ್ತು ಕುಟುಂಬದ ಹೆಸರು ಮಹಿಳೆಯರ ಮೂಲಕ ಹಾದು ಹೋಗುತ್ತೆ. ಇಲ್ಲಿ ಮಹಿಳೆಯರು ತನ್ನ ಮುಖಕ್ಕೆ ಮುಸುಕು ಹಾಕೋದಿಲ್ಲ ಅನ್ನೋದು ವಿಶೇಷ. ಆದರೆ ಪುರುಷರು ಮುಸುಕು ಹಾಕ್ತಾರೆ. ಪ್ರಪಂಚದಾದ್ಯಂತ ಒಂದು ಜನಾಂಗದಲ್ಲಿ ಯಾರು ಮುಸುಕಾಕ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಆದರೆ ಈ ಜನಾಂಗದಲ್ಲಿ ಪುರುಷರು ಮುಸುಕಾಕ್ತಾರೆ. ಇಲ್ಲಿಯ ಟುವಾರೆಗ್ ಪುರುಷರು ಸಾಂಪ್ರದಾಯಿಕವಾಗಿ ಆಳವಾದ ಇಂಡಿಗೋ ಬಣ್ಣದ ಮುಸುಕನ್ನು ಧರಿಸ್ತಾರೆ. ಅಂದರೆ ನೀಲಿ ಬಣ್ಣದಿಂದ ಕೂಡಿದ ಮುಸುಕನ್ನು ಧರಿಸ್ತಾರೆ. ನೀಲಿ ಬಣ್ಣ ಅವರ ಚರ್ಮವನ್ನು ಉಜ್ಜುತ್ತಂತೆ. ಈ ಕಾರಣಕ್ಕಾಗಿಯೇ ಇವರನ್ನು ಮರುಭೂಮಿಯ ನೀಲಿ ಪುರುಷರು ಅಂತ ಕರೀತಾರೆ. ವೀಕ್ಷಕರ, ಆಧುನಿಕ ಜಗತ್ತಿನಲ್ಲಿ ಸಂಪೂರ್ಣವಾಗಿ ಎಣ್ಣೆಯನ್ನು ನಿಷೇಧ ಮಾಡಿರೋ ದೇಶಗಳ ಉದಾಹರಣೆಗಳು ಸಿಗೋದು ನಮಗೆ ತುಂಬ ಅಪರೂಪ. ಐತಿಹಾಸಿಕವಾಗಿ ಅನೇಕ ದೇಶಗಳು ನಿಷೇಧವನ್ನು ಪ್ರಯೋಗಿಸಿದರೂ ಕೂಡ ಕೆಲವೇ ಕೆಲವು ದೇಶಗಳು ಮಾತ್ರ ರಾಷ್ಟ್ರೀಯ ನಿಷೇಧವನ್ನು ಕಾಯ್ದುಕೊಂಡಿದ್ದಾವೆ. ಅದರಲ್ಲಿ libya ದೇಶ ಕೂಡ ಒಂದು. ಈ ದೇಶದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪ್ರಾರಂಭವಾದ ಸಂಪೂರ್ಣ ನಿಷೇಧ ಕಾಯ್ದೆಯನ್ನು ಈ ದೇಶ ಇನ್ನೂ ಕಾಯ್ದುಕೊಂಡಿದೆ ಅಂತಂದರೆ ಆಶ್ಚರ್ಯ ತರಿಸುತ್ತೆ. ಇಸ್ಲಾಂ ಧರ್ಮವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡೋ ಈ ದೇಶ ಮತ್ತು ಇನ್ನೂ ಹಲವಾರು ದೇಶಗಳು ಇದೇ ಸಾಲಿನಲ್ಲಿ ನಿಂತ್ಕೊಳ್ತವೆ. ಇಸ್ಲಾಂ ಧರ್ಮವನ್ನು ಹೊಂದಿರುವ ಕೆಲವೊಂದು ದೇಶಗಳು ಇನ್ನೂ ಈ ಕಾಯ್ದೆಯನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಿದ್ದಾವೆ. ವೀಕ್ಷಕರೇ, ಉತ್ತರ africa ದಲ್ಲಿ ಅತ್ಯಂತ ವಿಶಿಷ್ಟವಾದ ಹಬ್ಬಗಳನ್ನು ಈ ದೇಶ ಆಚರಣೆ ಮಾಡುತ್ತೆ. ಹೀನರ್ ಎಂದು ಕರೆಯಲ್ಪಡುವ ಅಮ್ಜಿಗ್ ಹೊಸ ವರ್ಷದೊಂದಿಗೆ ಪ್ರಾರಂಭಿಸಿ ಇದನ್ನು ಪ್ರತಿ ಜನವರಿಯಲ್ಲಿ ಜ್ವಾರ ಅಥವಾ ನಪುಸಾ ಪರ್ವತಗಳಲ್ಲಿ ಆಚರಣೆ ಮಾಡಲಾಗುತ್ತೆ. ಇಲ್ಲಿಯ ಕುಟುಂಬಗಳು ತೆರೆದ ಬೆಂಕಿಯ ಸುತ್ತಲೂ ಒಟ್ಟುಗೂಡ್ತವೆ. ಡಾನ್ಸ್ ಮಾಡ್ತಾ ಭೂಮಿಯ ಆಶೀರ್ವಾದವನ್ನು ಪಡೆಯುವ ಮೂಲಕ ಫಲಪ್ರದ ಸುಗ್ಗಿಗಾಗಿ ಕರೆ ನೀಡುವಾಗ ಮಣ್ಣಿನ ಡ್ರಮ್ಗಳ ಲಯಬದ್ಧ ಬಡಿತದ ಮೂಲಕ ಸಾವಿರಾರು ವರ್ಷಗಳಿಂದ ಆಚರಿಸ್ತಾರೆ. ಅದೇ ರೀತಿಯಾಗಿ ಅಕಾಸಸ್ ಪರ್ವತದ ಬುಡದಲ್ಲಿ ನೆಲೆಸಿರುವ ಘಾಟ್ ಹಬ್ಬವನ್ನು ಕೂಡ ಕಾಣಬಹುದು. ಇಲ್ಲಿ ಒಂಟೆ ಓಟಗಳು, ಬುಡಕಟ್ಟು ಸಂಗೀತ ಮತ್ತು ಇಂಡಿಗೋ ನಿಲುವಂಗಿಯಲ್ಲಿ ಸುತ್ತುವ ನೃತ್ಯಗಾರರೊಂದಿಗೆ ಈ ಮರುಭೂಮಿ ಜೀವಂತ ಸಾಕ್ಷಿಯಾಗುತ್ತೆ. libya ಸಿರಫ್ನಷ್ಟು ದಪ್ಪವಾಗಿರುವ ಚಹಾವನ್ನು ತಯಾರು ಮಾಡೋದಕ್ಕೆ ತುಂಬ ಹೆಸರುವಾಸಿಯಾಗಿದೆ. ಪ್ರಪಂಚದಲ್ಲೇ ಯಾರು ತಯಾರು ಮಾಡದೇ ಇರತಕ್ಕಂಥ ಒಂದು ಚಹಾವನ್ನು ಈ ದೇಶದಲ್ಲಿ ತಯಾರು ಮಾಡ್ತಾರೆ ಮತ್ತು ಅದರಲ್ಲಿ ಅವರು ಎಂಜಾಯ್ ಮಾಡ್ತಾರೆ. ಸಾಮಾನ್ಯವಾಗಿ ಕುಟುಂಬದ ಸದಸ್ಯರು ಒಟ್ಟುಗೂಡಿದಾಗ ಅಥವಾ ಈದ್ ಸಮಯದಲ್ಲಿ ಕೂಡ ಇದನ್ನು ತಯಾರು ಮಾಡ್ತಾರೆ. ಈ ವಿಶಿಷ್ಟವಾದ ಈ ಚಹಾವನ್ನು ಸಾಮಾನ್ಯವಾಗಿ ಇವರು ಸುಮಾಕ್ ಅಥವಾ ಒಣಗಿದ ಹಣ್ಣುಗಳಿಂದ ತಯಾರಿಸಿದ ಕೆಂಪು ನೇರಳೆ ಮಸಾಲೆ, ಖೋಬ್ಜಾ ಅಥವಾ ಮೃದುವಾದ ಫ್ಲಾಟ್ ಬ್ರೆಡ್, ಮಗ್ರಬ್ ಅಥವಾ ಲಿಬಿಯಾದಲ್ಲಿ ಜನಪ್ರಿಯವಾಗಿರುವ ಹುರಿದ ಕಡಲೆ ತಿಂಡಿ, ಗ್ರೈಬಾ ಅಂದರೆ ಉತ್ತರ africa ಮತ್ತು ಮಧ್ಯಪ್ರಾಚ್ಯದಾದ್ಯಂತ ಕಂಡುಬರುವ ಬೆಣ್ಣೆಯಂತಹ ಪುಡಿ ಪುಡಿಯಾದ ಶಾರ್ಟ್ ಬ್ರೆಡ್ ಕುಕಿಯೊಂದಿಗೆ ಈ ಲಿಬಿಯನ್ ಟೀ ಬೈಟ್ನ ಇವರು ಯೂಸ್ ಮಾಡ್ತಾರೆ.
ಇವರ ಲಿಬಿಯನ್ ಟೀ ಬೈಟ್ ಎನ್ನುವುದು ಪ್ರಪಂಚದಲ್ಲೇ ವಿಶಿಷ್ಟವಾದ ಒಂದು ಪಾನೀಯವಾಗಿದೆ. ವೀಕ್ಷಕರೇ, ಎರಡು ಸಾವಿರದ ಹನ್ನೊಂದರ ಗಡಾಫಿಯ ದಮನದ ನಂತರ ವಾಸ್ತವವಾಗಿ ನಂಬರ್ ಒನ್ ಆಗಿ ಬರ್ತಾ ಇರೋ libya africa ದ ದೊಡ್ಡ ತೈಲ ನಿಕ್ಷೇಪಗಳಿಗೆ ನೆಲೆಯಾಗಿದೆ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಲಿಬಿಯಾದಲ್ಲಿ ತೈಲ ನಿಕ್ಷೇಪ ಆವಿಷ್ಕಾರ ಆದ ನಂತರ ಈ ದೇಶ ತನ್ನದೇ ಆದ ರೀತಿಯಲ್ಲಿ ಬೆಳೀತಾ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ one point four million barrel ತೈಲವನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನು ಈ ದೇಶ ಹೊಂದಿದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ದೇಶದ ಅಸ್ಥಿರ ರಾಜಕೀಯ ವಾತಾವರಣ ಮತ್ತು ಜಾಗತಿಕವಾಗಿ ಅದರ ತೈಲ ಬೆಲೆಗಳಲ್ಲಿ ಏರಿಳಿತಗಳಿಗೆ ಕಾರಣವಾಗಿರೋದ್ರಿಂದ ಈ ದೇಶದ ಬೆಳವಣಿಗೆಯಲ್ಲೂ ಕೂಡ ಸಾಕಷ್ಟು ಏರುಪೇರುಗಳನ್ನು ಇತ್ತೀಚಿನ ದಿನಗಳಲ್ಲಿ ಗಮನಿಸಬಹುದಾಗಿದೆ. ಇದೇ africa ಖಂಡದ ದಕ್ಷಿಣ africa, ನೈಜೀರಿಯಾ, ಅಲ್ಜೀರಿಯಾ, ಈಜಿಪ್ಟ್ ಮತ್ತು ಕೆಮರೂನ್ ಜೊತೆಗೆ africa ದ ಹದಿನೈದು ಅಭಿವೃದ್ಧಿ ಹೊಂದ್ತಾ ಇರೋ ಆರ್ಥಿಕತೆಗಳಲ್ಲಿ ಈ ದೇಶ ಕೂಡ ಒಂದಾಗಿದೆ. ವೀಕ್ಷಕರೇ, ಈ ಹೃದಯವಂತ ಜನರ ಭೂಮಿ ಗಡಾಫಿ ಆಳ್ವಿಕೆಯಿಂದ ಹಿಡಿದು ವರ್ಷಗಳ ನಾಗರಿಕ ಅಶಾಂತಿಯವರೆಗೆ ತನ್ನ ಗುರುತನ್ನು ಮರು ವ್ಯಾಖ್ಯಾನಿಸುತ್ತಲೇ ಇದೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Sutta Muttalu youtube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್.